ಬೆಂಗಳೂರಿಂದ ಕೊಳೆ ಹತ್ರ ನೋಡಿ ಇಲ್ಲಿ ವಿನಯ್ ಅವ್ರ ಕೆಳಗಡೆ ಇಳಿತಿದ್ದಾರೆ ನೋಡಿ ಅಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಎಲ್ಲರೂ ಬಂದಿದ್ದಾರೆ. ಬೆಂಗಳೂರು ಬೆಂಗಳೂರವರು. ಅಲ್ಲಿ ನೋಡಿ ದಶಿಕಾ ಅಂತ ಅಲ್ಲಿ ಮುರ್ಕೊಂಡಿದ್ದಾರೆ. ವಿನಯ್ ಅವರೇ, ದಯವಿಟ್ಟು ಏನಾರ ಒಂದು ಮಾತಾಡ್ಬೋದಾ? ಏನಾರ ಮಾತಾಡ್ಬೋದಾ?
ನೀವು ವಿಡಿಯೋ ಕರೆಕ್ಟಾಗಿ ಹಿಡೀರಿ, ನಾವು ಮಾತಾಡ್ತೀವಿ.
ಹ್ಮ್, ಏನಾರ ಮಾತಾಡ್ಬೋದಾ?
ಈಜೋಡೆ ಅಂತ ಬಂದ, ಬಟ್ ಇಲ್ಲಿ ನೀರು ಜಾಸ್ತಿ ಇರೋಕ್ಕೋಸ್ಕರ ನಾವು ಈಜೋಡೆ ಎಲ್ಲ ಸುಮ್ಮನೆ ಹಂಗೆ ಕಾಲ್ ತ್ಯಾವ ಮಾಡ್ಕೊಂಡು ಹೋಗ್ತೀವಿ.
ತುಂಬಾ ನೀರಿದೆ ನೋಡಿ ಇಲ್ಲಿ, ಎಷ್ಟು ಆಳ ಇದೆ ಅಂತ. ಎರಡು ಸ್ನೇಕ್ ಇದೆ, ಅದು ಹಾಗೂ ಮೊಸಳೆಗಳಿದೆ, ಮೊಸಳೆಗಳ ಸೈನ್ಯ. Thank you everyone. ನೋಡಿ ಇಲ್ಲಿ ಹೆಂಗೆ ಎಸಿತಿದ್ದಾರೆ. ತ್ರೀ ಫೋರ್ ಹೋಗ್ಬೋದು ನೋಡಿ. ನೋಡಿ ಇಲ್ಲಿ ಎಸಿತಿದ್ದಾರೆ. ಹೋಯ್ತು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಹೋಯ್ತು, ಅಮೇರಿಕಾಗ ಹೋಯ್ತು. ಸಿಕ್ಸರ್.
ಆ ಕಡೆ ಲಾಸ್ಟ್ ಹೋಗಿ ಏನಂತ ಹೇಳಿ ನೋಡಿ ಫ್ರೆಂಡ್ಸ್, ನಮ್ಮ ಬೆಂಗಳೂರವರೆಲ್ಲ ಬಂದು ಇಲ್ಲಿ ನೀರ್ ನೋಡ್ತಾವ್ರೆ. ಬೆಂಗಳೂರಲ್ಲಿ ನೀರ್ ಸಿಗಲ್ಲ ಅನ್ಬಿಟ್ಟು ಇಲ್ಲಿ ಬಂದವ್ರು ನೋಡಿ. ವಿಡಿಯೋ ಮಾಡ್ತಿರೋರು ವೆಂಕಟೇಶ್ ಅಂತ, ಬೆಂಗಳೂರಿಂದ ಜೆ ಪಿ ನಗರ್.
ವಿಡಿಯೋ ಮಾಡ್ತಿರೋರು ವಿನಯ್ ಅಂತ, ಬೆಂಗ- ಬೆಂಗಳೂರಿಂದ ಎಲ್ಲರೂ ಮೀನ್ ನೋಡಕ್ ಬಂದಿದ್ದಾರೆ. ದಯವಿಟ್ಟು
ಫೋಟೋ ಅಲ್ಲಿ ಅಣ್ಣನ ಹತ್ರ ಇದೆ.
ಆದ್ರೆ ಮೀನ್ ಸಿಕ್ಕಿಲ್ಲ.
ನಮ್ಗ್ ಮೀನ್ ಸಿಕ್ಕಿಲ್ಲ. ವಿನಯ್ ಅವರು ಎಗರುತ್ತಿದ್ದಾರೆ ನೋಡಿ ಇವಾಗ.
ಇದು ಇದು ನಂದು ವಿಡಿಯೋ ಮೇಲೆ ಇದೊಂದು ನಿಮಿಷ, ಇದೊಂದು ನಿಮಿಷ ನಾನು
ಕೂಗಾಡ್ತಾ ಇದ್ದಾರೆ.
ಹೇಳಪ್ಪ.
ಮೊಸಳೆ ಹಿಡಿತಾ ಇದೀವಿ ನೋಡಿ ಇಲ್ಲಿ.
ಮೊಸಳೆನಾ? ಇದೇ ಮೊಸಳೆನಾ? ಇಲ್ಲಿ ನೀರೆಲ್ಲ ಫಿಲ್ ಆಗಿದೆಯಲ್ಲ ಸರ್?
ಅಲ್ಲೇ ಮೊಸಳೆ ಒಳಗಡೆ ಇಳ್ದಿ ಹಿಡಿಯೋದು.
ಹಾ. ಅನಿತಾ ಅವರು ಮಾತಾಡ್ಬೇಡಿ, ಅನಿ- ಅನಿತಾ ಅವರು ಹೇಳು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹಾ. ಹಾ. ಹಾ.
என்ன காயமான போதும் என் மேனி தாங்கிக் கொள்ளும், உந்தன் மேனி தாங்காது செந்தேனே. எந்தன் காதல் என்னவென்று சொல்லாமல் ஏங்க ஏங்க அழுகை வந்தது. எந்தன் சோகம் உன்னை தாக்கும் என்றெண்ணும் போது வந்த அழுகை நின்றது. மனிதர் உணர்ந்து கொள்ள இது மனித காதல் அல்ல, அதையும் தாண்டி புனிதமானது.